ಡೈಲಾಗ್ಸ್ ಮಾಸ್ ಡೈಲಾಗ್ಸ್ ಗಳನ್ನೆಲ್ಲ ಇಷ್ಟಪಟ್ಟಿದ್ದಾರೆ ಸ್ಕ್ರೀನ್ ಪ್ಲೇ ಇಷ್ಟಪಟ್ಟಿದ್ದಾರೆ ಮತ್ತೆ ಆಕ್ಷನ್ಸ್ ಓವರ್ ಆಗಿ ಸೆಂಟಿಮೆಂಟ್ ಸಾಂಗ್ಗಳು ಎಲ್ಲಾ ಎಲ್ಲ ಇರೋದ್ರಿಂದ ನನ್ನ ನಂದು ಅಂತ ನಾನ್ ಹೇಳ್ಕೊಬಾರ್ದು ಆಡಿಯನ್ಸ್ ಇಂದ ನಾನು ತಿಳ್ಕೊಂಡ್ರೆ ಅದು ಹೇಗಿದೆ ಅಂತ ಗೊತ್ತಾಗುತ್ತೆ ನಾನ್ ಹೇಳಿದ್ ನಾನು ಏನೇ ಹೇಳಿದ್ರು ಅದು ನಾನ್ ಚೆನ್ನಾಗೇ ಇರ್ತದೆ ಅಂತ ಹೇಳ್ತೀನಿ ಆಡಿಯನ್ಸ್ ಒಂದು ಹೆಚ್ಚಿನ ಕೇಳಿ ಅವ್ರ ಅಭಿಪ್ರಾಯನ ಆ ತಮ್ಮ ತಾವುಗಳು ಜನಕ್ಕೆ ಮುಟ್ಟಿಸ್ಬೇಕು ಅಂತ ಹೇಳ್ಬೋದು ಸರ್ ನೀವು ಸಿನಿಮಾ ಈ ರೀತಿ ಬರ್ಬೇಕು ಅಂತ ಅನ್ಕೊಂಡಿದ್ರೆ ಈಗ ಅದು ಹೊರಗಡೆ ಜನ ರೀತಿ ಮಾತಾಡ್ತಾ ಇದಾರ ನೀವ್ ಅನ್ಕೊಂಡಂಗೆ ಮಾತಾಡ್ತಾ ಇದಾರ ಜನ ಮಾತಾಡ್ತಾವ್ ಡೈಲಾಗ್ಸ್ ಇದುವರೆಗೂ ನಾನ್ ಹೇಳ್ದು ಇದು ನಾನ್ ಕೈದ ಮಟ್ಟಿಗೆ ಸುಮಾರು ಜನ ಡೈಲಾಗ್ಸ್ ಅವರು ಡೈಲಾಗ್ ರೈಟರ್ ಗಳನ್ನ ನಾನು ಫಾಲೋ ಮಾಡ್ತೀನಿ ನೋಡಿದೀನಿ ನಂದು ಅವತ್ತು ನಂದ್ ನಂದೇ ಆದ ವಿಶೇಷವಾದ ಶೈಲಿ ಐತೆ ಇದ್ರಲ್ಲ ಅದನ್ನ ನೋಡಬಹುದು ಯಾವತ್ತು ಕೇಳದೆ ಇರುವಂತ ಡೈಲಾಗ್ಸ್ ಗಳು ಇದ್ರಲ್ಲಿ ಇದೆ ನೋಡಿದ್ರೆ ಅದು ಗೊತ್ತಾಗುತ್ತೆ ಇವಾಗ ನಾವು ನಮ್ ತಂಡದ ಜೊತೆ ಕುಟ್ಕೊಂಡು ಮಾತಾಡಿ ಚರ್ಚೆ ಮಾಡ್ಕೊಂಡು ಮುಂದೆ ಹೀರೋ ಆಗಿ ಮಾಡಿದ್ದೀವಿ ಇವತ್ತು ಶೋ ಆಯ್ತು ರೆಸ್ಪಾನ್ಸ್ ನೋಡಿ ತುಂಬಾ ಖುಷಿ ಆಯ್ತು ಪ್ರತಿಯೊಂದು ಡೈಲಾಗ್ಸಿಗೂ ಕೂಡ ಚರ್ಚೆ ಆಡ್ತಿರೋದು ನೋಡಿ ಏನೋ ಒಂಥರ ಮಾಡಿರ್ತೀವಲ್ಲ ತುಂಬಾ ಖುಷಿ ಅನ್ಸುತ್ತೆ ಆಡಿಯನ್ಸ್ ಜೊತೆ ನೋಡಿದೆ ಅದು ಪ್ರತಿ ಕಿಚ್ಚ ಆಡ್ತಿರುವಾಗ ಇವೆಲ್ಲ ಕೇಳಿರಲ್ಲ ಇನ್ನೂ ಚೆನ್ನಾಗಿ ಮಾಡ್ಬೇಕು ತುಂಬಾ ಜಾಸ್ತಿ ಆಯ್ತು ಆಡಿಯನ್ಸ್ ಏನಂತ ಹೇಳ್ತೀರಾ ನೀವು ಸಿನಿಮಾ ಯಾಕೆ ನೋಡ್ಬೇಕು ಅಂತ ಹೇಳ್ತೀರಾ ಸಿನಿಮಾ ಎಂಟರ್ಟೈನ್ಮೆಂಟ್ ಮಾಡಿದ್ವಿ ಸರ್ ನಾವು ತುಂಬಾ ಅದ್ಭುತವಾಗಿ ಮಾಡಿದ್ವಿ ಒಂದು ಎಲ್ಲ ಹೊಸಬ್ರು ಸೇರ್ಕೊಂಡು ಚೆನ್ನಾಗಿ ಮಾಡಿದ್ವಿ

ನನ್ನ ಹೆಸರು ಆಶಾ ಅಂತ ಇದ್ರಲ್ಲಿ ನಂದು ವಿಲನ್ ಪಾತ್ರ ಈ ಪಾತ್ರ ಏನಪ್ಪಾ ಅಂತ ನನ್ ತುಂಬಾ ಇಷ್ಟ ಆಯ್ತು ಏನಕ್ಕೆ ಅಂದ್ರೆ ಈ ಯಾವತ್ತಿದ್ರು ಕೆಟ್ಟ ದಾರಿ ಯಾವತ್ತಿದ್ರು ಮನುಷ್ಯನಿಗೆ ಆ ಒಳ್ಳೇದಲ್ಲ ಅವ್ನ ಜೀವಕ್ಕೆ ಕಾಪಾಡ್ತು ಅನ್ನೋದು ನಾವು ತೋರ್ಸಿದೀವಿ ಹಾಗೆ

ನಮಸ್ತೆ ಈಗ ತಾನೆ ಗೆಡ್ಲಿ ಲವರ್ ಸಿನಿಮಾ ಹೊರ್ಕೊಂಡ್ ಬರ್ತಾ ಇದೀವಿ ಇವೆಲ್ಲ ಅವರಿಗೆ ಕ್ಯಾಪ್ಚರ್ ಮಾಡಿದಿರ ಹೌಸ್ಫುಲ್ ಆಗಿದೆ ಶೋ ಹೌಸ್ಫುಲ್ ಆಗಿದೆ ಸೊ ಹೊಸ ತಂಡ ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ ಅಲ್ಲಿ ಇಲ್ಲಿ ಇಷ್ಟಪಟ್ಟ ತಪ್ಪುಗಳು ಇರಬಹುದು ಅನ್ಕೊಳ್ಳೆ ಖಂಡಿತವಾಗ್ಲು ತಪ್ಪುಗಳು ಈಗಿರುತ್ತೆ ಪ್ಲಸ್ ಪಾಯಿಂಟ್ಸ್ ಇರುತ್ತೆ ಮೈನಸ್ ಪಾಯಿಂಟ್ಸ್ ಇರುತ್ತೆ ಸೊ ಅದನ್ನೆಲ್ಲ ಮೈನಸ್ ಪಾಯಿಂಟ್ಸ್ ಹೇಳಿದ್ರೆ ಅದನ್ನ ಹಾಕೊಂಡು ಪ್ಲಸ್ ಪಾಯಿಂಟ್ಸ್ ನ ಹೈಲೈಟ್ ಮಾಡ್ಕೊಂಡು ಆ ಹೊಸ ತಂಡಕ್ಕೆ ಪ್ರೋತ್ಸಾಹ ಕೊಡ್ಬೇಕು ಆರ್ ನೋಡ್ರಿ ಹೌಸ್ಫುಲ್ ಆಗಿದೆ ಹೀರೋ ಆಗ್ಲಿ ಹೀರೋಯಿನ್ ಆಗ್ಲಿ ವಿಲನ್ ವಿಲನ್ ಅಂತೂ ನಾನು ಇತ್ತೀಚೆಗೆ ಮನೆ ಒಂದು ಮಾದ್ಯವಂತ ಸಿನಿಮಾ ನೋಡಿದ್ರೆ ಅದೇ ರೀತಿ ಶ್ರೀನಗರ ಕಿಟ್ಟಿ ಅವರ ಒಂದು ಛಾಯಾ ನೋಡಿದ್ರು ನನಗೆ ಹೈಟ್ ಪರ್ಸ್ನಾಲಿಟಿ ತಿಂಡ್ ಎಲ್ಲ ಚೆನ್ನಾಗಿ ಮಾಡುವ ವಿಲನ್ ಆ ಒಂದಷ್ಟು ಒಂದು ಒಂದು ಪ್ಯಾಟರ್ನ್ ಆಫ್ ಸಿನಿಮಾ ಬರ್ತಾ ಇತ್ತು ಈ ಒಂದು ಕೆಲ ಹಲವಾರು ವರ್ಷಗಳ ಕೆಳಗೆ ಪ್ರಾಸಸ್ಪದವಾಗಿ ಪ್ಯಾಟರ್ನ್ ಅವಾಗಿತ್ತು ಸೊ ಅದೇ ತರ ಒಂದು ಪ್ಯಾಟರ್ನ್ ಒಂದು ಇಲ್ಲಿ ಪ್ರಯತ್ನ ಕೊಟ್ಟಿದ್ದಾರೆ ಪ್ರಾಸ್ಪತ್ವಾಗಿ ಡೆವಲಪ್ ಎಲ್ರಿಗೂ ಕೊಡುವಂತ ಇಷ್ಟ ಆಗ್ಬೋದು ಕೆಲವರಿಗೆ ಕೆಲವಿ ಇಷ್ಟ ಆಗ್ತಾ ಇರ್ಬೋದು ಬಟ್ ಪ್ರಯತ್ನ ಅಂತೂ ಮಾಡಿದೆ ಸೊ ಡಡ್ಲಿ ಲೆವರ್ ಸಿನಿಮಾಗೆ ಎಲ್ಲ ಪ್ರೋತ್ಸಾಹ ಮಾಡಿ ಸಪೋರ್ಟ್ ಮಾಡಿ ಹೊಸ ತಂಡಕ್ಕೆ ನಿಮ್ಮ ಆಶೀರ್ವಾದ ಇರಲಿ ಥ್ಯಾಂಕ್ ಯು ಶುಭೇಚ್ಛೆ ಮಾಡ್ತಾ ಇದ್ದೀನಿ ಮಾಡಿದ್ದೀನಿ ಬಟ್ ಈ ಸಿನಿಮಾದು ಟಾಕು ಮತ್ತೆ ರಿವ್ಯೂ ನೋಡಿ ಆ ಈಗ ಬಂದಂತ ಮಾಹಿತಿ ಕೆಲವು ಥಿಯೇಟರ್ ಗಳು ಆಗ್ತಾ ಇದೆ ಈಗ ಒಂದ್ ಇಪ್ಪತ್ತೈದು ಇಂದ ಮೂರ್ ಥಿಯೇಟರ್ ಮಾಡಿಸ್ಬಿಟ್ಟಿದ್ವಿ ಇನ್ನು ಹೆಚ್ಚಿನದಾಗಿ ಥಿಯೇಟರ್ ಈಗ ಮಾಲ್ ಬರ್ತಾ ಇದೆ ಸಿಗ್ತಾ ಇದೆ ಇನ್ನು ಚಿತ್ರಮಂದೂರಿನ ಜಾಸ್ತಿ ಮಾಡಕ್ಕೆ ಪ್ರಯತ್ನ ಪಡ್ತಾ ಇದೆ ನಾನು ಕಲಬುರ್ಗಿ ಜಿಲ್ಲೆಯಿಂದ ಶ್ರೀ ಕೃಷ್ಣ ಕುಶಾಕ್ ಎಲ್ ಕುಶಾಕರ್ ಅಂತ ಈ ಸಿನಿಮಾದಲ್ಲಿ ನಾನು ಒಂದು ಸಣ್ಣ ಪಾತ್ರವನ್ನು ವಹಿಸಿಕೊಂಡಿದ್ದೀನಿ ಪಾಟೀಲ್ ಪಾತ್ರ ಅಂತ ಇಷ್ಟೇನಿದೆ ಅಂದ್ರೆ ಮನುಷ್ಯನಿಗೆ ದುಡ್ಡು ನೋಡಿದ್ರೆ ಯಾವ ರೀತಿ ರಿಯಾಕ್ಷನ್ ಆಗುತ್ತೆ ಅನ್ನೋದು ನಮ್ದೊಂದು ಪಾತ್ರ ಸರ್ ಚಿತ್ರ ನಿರ್ದೇಶಕರು ನಾಗೇಂದ್ರ ಅವರು ನಮ್ಮ ಆತ್ಮೀಯ ಸ್ನೇಹಿತರು ಈ ಸಿನಿಮಾ ಚಿತ್ರರಂಗ ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಚಿತ್ರೀಕರಣ ಮಾಡೋಣ ಅಂತ ಹೇಳಿದಾಗ ಸುಮೇಶ್ ಅವರು ಕೈ ಜೋಡಿಸ್ದಾಗ ಈ ಕಥೆಯನ್ನು ನಿರ್ಮಿಸಿ ರಚಿಸಿದ್ದಾರೆ ನಮ್ಮ ನಾಗೇಂದ್ರ ಅವರು ಮತ್ತು ಸಿನ್ಮಾ ತುಂಬಾ ಚೆನ್ನಾಗಿ ಬಂದಿದೆ ಈ ಸಿನಿಮಾಗೆ ತುಂಬಾ ಹೆಲ್ಪ್ಫುಲ್ ಆಗಿ ಬೆನ್ನೆಲ ಬೆನ್ನೆಲುಬೀತವರು ನಮ್ಮ ಪ್ರಶಾಂತ್ ನಾಯಕ್ ಅಂತ ಈ ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ ಈಗ ನೋಡಿದಾಗ ಪ್ರತಿಯೊಬ್ರು ಥಿಯೇಟರ್ ಅಲ್ಲೇ ನೋಡ್ಬೇಕಂತ ಹೇಳಿ ನಾನು ಕೋರ್ಕೊಳ್ಳುತ್ತೇನೆ ಜೈ ಕರ್ನಾಟಕ ನಮಸ್ಕಾರ ನನ್ನ ಹೆಸರು ಸಲ್ಗಾರ್ ವಿನೋದ್ ಅಂತ ನಮ್ದು ಸೋಲಾಪುರ ಡಿಸ್ಟಿಕ್ ಬರುತ್ತೆ ಮಹಾರಾಷ್ಟ್ರ ಡೆಡ್ಲಿ ಲವರ್ಸ್ ಮೂವಿ ನಾಗೇಂದ್ರ ಸರ್ ಅವರು ಪ್ರೀತಿಯಿಂದ ಮಾಡಿದ್ದಾರೆ ಎಲ್ರು ಬಂದು ಪಿಕ್ಚರ್ನ ನೋಡಿ ಹೊಸ ಕಲಾವಿದ ಹರಿಸಿ ಸಪೋರ್ಟ್ ಮಾಡಿ ಸರ್ ನಾನು ರಿಲೀಸ್ ಆಗಿದ್ದು ಮೇನ್ ಲೀಡ್ ಆಗಿ ಮಾಡಿದ್ದೆ ಫಸ್ಟ್ ಇವಾಗ ಡಾಲಿ ಧನಂಜಯಸ್ ಜೊತೆ ಹಲಗಲಿ ಅಂತ ಹಲಗಲಿ ಬೇಡ್ ನಾಯಕ್ ಮಾಡ್ತಾ ಇದೀನಿ ಅದಾದ್ಮೇಲೆ ಸಣ್ಣ ಪುದದ್ದು ನಾಲ್ಕೈದು ಸಿನಿಮಾ ಮಾಡಿದೀನಿ ಚಿಕ್ಕ ಚಿಕ್ಕ ಕ್ಯಾರೆಕ್ಟರ್ಸ್ ಇನ್ನೊಂದು ಮೇನ್ ವಿಲನ್ ಹೊಸ ಬಿಟ್ಟು ಇನ್ನೊಂದು ಸಿನಿಮಾ ಮಾಡ್ತಾ ಇದ್ದೀನಿ ಚೆನ್ನಾಗಿದೆ ಮಾಡ್ಬೇಕಾದ್ರೆ ನಾನು ಮೇನ್ ವಿಲನ್ ಅಂತ ಬಂದಿರ್ಲಿಲ್ಲ ಒಂದಿಂದು ಶೂಟ್ ಗೆ ಬಂದಿದ್ದೆ ವಿಲನ್ ತಂದೂ ಕರೆ ನಾಗೇಂದ್ರ ಸರ್ ಅವರು ಇಲ್ಲ ಇದು ಬೇಡ ಅಂತ ಹೇಳಿ ಆಮೇಲೆ ಮೇನ್ ಬಿಲ್ಲರ್ ಮಾಡಿ ಮಾಡ್ತಾರೆ ಸರ್ ಈಗ ಈ ಸಿನಿಮಾ ನೋಡಿದವರು ಏನಂತ ಇದಾರೆ ಸರ್ ಚೆನ್ನಾಗಿದೆ ಸರ್ ಸಿನಿಮಾ ಎಲ್ರು ಬಂದು ಸಿನಿಮಾ ನೋಡಿ ಹೊಸ ಕಲಾ ಇದ್ರು ಏನಾದ್ರು ತಪ್ಪಾಗಿದ್ರು ಆಗಿರ್ಬೋದು ಸಣ್ಣ ಪುಟ್ಟ ತಪ್ಪುಗಳು ಆಗಿರ್ಬೋದು ಅದನ್ನೆಲ್ಲ ಮತ್ತು ಸಿನಿಮಾ ನೋಡಿ ಹೊಸ ಕಲಾವಿದ್ರನ್ನ ಬಿಡ್ಬೇಕು ಅಂತ ಕರ್ನಾಟಕ ನಮಸ್ತೆ ಎಲ್ಲರಿಗೂ ಇವತ್ತು ನಮ್ಮ ಸಿನಿಮಾ ಡೆಡ್ಲಿ ಲವರ್ಸ್ ರಿಲೀಸ್ ಆಗಿದೆ ರಾಜ್ಯಾದ್ಯಂತ ಗ್ರ್ಯಾಂಡ್ ರಿಲೀಸ್ ಆಗಿದೆ ಎಲ್ಲ ಕನ್ನಡಿಗರು ಚಿತ್ರಮಂದಿರಗಳಿಗೆ ಬಂದು ಕನ್ನಡ ಸಿನಿಮಾನ ನೋಡಿ ಕನ್ನಡ ಸಿನಿಮಾನ ಗೆಲ್ಲಿಸಬೇಕು ಅಂತ ಈ ಮೂಲಕ ಕೇಳ್ಕೊತಾಗಿದೆ ಎಲ್ಲರಿಗೂ ನಾನು ಈ ಸಿನಿಮಾದಲ್ಲಿ ಎ ಸಿ ಪಿ ರೋಲ್ ಮಾಡಿದೀನಿ ನಾಗೇಂದ್ರ ಸರ್ ಅವರ ನಿರ್ದೇಶನ ಹಾಗೂ ನಿರ್ಮಾಣದ ಆ ಬಹಳ ಚೆನ್ನಾಗಿ ಮೂಡ್ ಬಂದಿದೆ ಇವತ್ತು ಹೌಸ್ಫುಲ್ ಕ್ರೌಡ್ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಾ ಇರ್ಬೋದು ತುಂಬಾ ಜನ ಬೈಟ್ಸ್ ಕೂಡ ಕೊಟ್ಟಿದ್ದಾರೆ ಆ ನನಗೆ ಈ ಅವಕಾಶ ಕೊಟ್ಟ ನಾಗೇಂದ್ರ ಸರ್ ಗೆ ಹಾಗೆ ಉಮೇಶ್ ಸರ್ ಗೆ ನಾನು ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ ಉಮೇಶ್ ಸರ್ ಇವತ್ತು ನಮ್ ಜೊತೆ ಇಲ್ಲ ಆದ್ರೂ ನಾನು ಈ ಸಂದರ್ಭದಲ್ಲಿ ಅವ್ರನ್ನ ನೆನಪಿಸ್ಕೊಳ್ಳೇಬೇಕು ಯಾಕೆಂದ್ರೆ ಮೊದ್ಲು ನನ್ನ ಸಂದರ್ಶನ ಮಾಡಿ ಈ ಸಿನಿಮಾಗೆ ಆಯ್ಕೆ ಮಾಡಿದ್ ಅವರೇನೆ ಆ ಸೊ ಹಾಗಾಗಿ ನಾನು ಅವ್ರ ನಾನು ಇದೀನಿ ಹಾಗೆ ಧನ್ಯವಾದಗಳನ್ನ ಹೇಳ್ತೀನಿ ಆ ಮತ್ತೆ ಎಲ್ರು ಅಭಿನಯ ಚೆನ್ನಾಗಿ ಅಮೋಘವಾಗಿ ಮೂಡ್ ಬಂದಿದೆ ನನ್ನ ಆಕ್ಟಿಂಗ್ ಕೂಡ ನೀವು ನೋಡಿದ್ರೆ ಅನ್ಸುತ್ತೆ ಸೊ ಏನಾದ್ರೂ ಕೇಳಿ ಪೊಲೀಸ್ ಕ್ಯಾರೆಕ್ಟರ್ ಅನ್ನೋದು ಈಸಿ ಅಲ್ಲ ಅಭಿನಂದ್ರೆ ನಾನು ಚಿಕ್ಕ ವಯಸ್ಸಿನ ಮಾಲಾಶ್ರೀ ಸಿನಿಮಾ ಮಾಲಾಶ್ರೀ ಮೇಡಮ್ ಅವರ ಸಿನಿಮಾಗಳನ್ನ ನೋಡ್ತಾ ಬೆಳ್ದಿದ್ದು ಹಾಗಾಗಿ ಅವ್ರದೇ ನನ್ಗೆ ಇನ್ಸ್ಪಿರೇಷನ್ ನನ್ಗೆ ಈ ರೋಲ್ ಮಾಡ್ಬೇಕಂತ ತುಂಬಾ ದಿನದಿಂದ ಕನ್ಸಿತ್ತು ಈ ಸಿನಿಮಾ ಮೂಲಕ ಆ ಕನ್ಸು ನನ್ಸಾಯ್ತು ನನ್ಗೆ ರೋಲ್ ಮಾಡಲ್ ಅವ್ರೆ ಮಹಾಲಕ್ಷ್ಮಿ ನಮಸ್ಕಾರ ನನ್ನ ಹೆಸರು ಎಚ್ ಎನ್ ನರಸಿಂಹಮೂರ್ತಿ ಅಂತ ಸಿನಿಮಾ ಅವರ ತಮಗೆಲ್ಲ ಗೊತ್ತಿರೋ ಒಂದು ಲುಮ್ಯಾಕ್ಸ್ ಎಷ್ಟೇ ಅನ್ನುವಂತ ಒಂದು ನಾರ್ಮಲ್ ಕ್ಯಾಮ್ರಾದಲ್ಲಿ ಚಿತ್ರೀಕರಣ ಮಾಡಿದ್ದೀನಿ ಸೊ ಇದರ ತಾವನ್ನು ಕೂಡ ನೋಡಿರ್ತೀರ ನನ್ನ ಒಂದು ಮೊದಲನೇ ಪ್ರಯತ್ನ ನನಗೆ ರಾಘೇಂದ್ರ ಅವರು ಒಂದು ಒಳ್ಳೆ ಅವಕಾಶ ಕೊಟ್ಟಿದ್ದಾರೆ ಸೊ ಆ ಒಂದು ಕ್ಯಾಮರಾದಲ್ಲಿ ಲೊಮ್ಯಾನ್ಸ್ ಅನ್ನುವಂಥ ಕ್ಯಾಮರಾದಲ್ಲಿ ನನ್ನ ಕಡೆಯಿಂದ ಎಷ್ಟು ನಾನು ನ್ಯಾಯ ದೊರಕಿಸಬಹುದು ಅಷ್ಟು ನಾನು ದೊರಕಿಸಿದ ಸಿನಿಮಾ ತುಂಬಾ ಚೆನ್ನಾಗಿದೆ ಬಹಳ ಸ್ಪೀಡಲ್ ಸ್ಪೀಡ್ ಇದೆ ಆ ಎಲ್ಲೂ ಕೂಡ ಬೋರ್ ಅಲ್ಲ ಒಂದು ಸಾರಿ ಸ್ಟಾರ್ಟ್ ಆದ್ರೆ ಮುಂದೇನಾಗುತ್ತೆ ಮುಂದೇನಾಗುತ್ತೆ ಅಂತ ಆ ಒಂದು ಕ್ಯೂರಿಯಾಸಿಟಿ ಟ್ರಾವಲ್ ಟ್ರಾವೆಲ್ ಆಗುತ್ತೆ ಕತೆ ಬಹಳ ಚೆನ್ನಾಗಿದೆ

బాగుంది సిమంత కూడా చాలా మంది వండి తీరుండి మూల లక్ష ತುಂಬಾ కష్టమైన మాటల రిస్పాన్స్ ఏగెడు ఆడియన్స్ కి చాలా మంచి అంటే వీడియో యు ತುಂಬಾ ಚೆನ್ನಾಗಿದೆ ಅಂತ ಏನು ಅಭಿಮಾನಿಗಳು ಮತ್ತೆ ನಿಮ್ಮ ಕೂತಿದ್ದವ್ರ ಅಕ್ಕಪಕ್ಕದಲ್ಲಿ ಕೂತಿದ್ದವರೆಲ್ಲರೂ ಸ್ನೇಹಿತರು ಖುಷಿ ಆಗ್ತಿತ್ತು ಈಗ ನಾವು ಕೆಲಸ ಮಾಡಿ ಅದನ್ನ ಪ್ರೆಸೆಂಟ್ ಮಾಡಿ ಅವ್ರ ಹೇಗೆ ರೆಸ್ಪಾಂಡ್ ಮಾಡ್ತಾರೆ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ ಸೊ ಆಡಿಯನ್ಸ್ ಜೊತೆ ನೋಡ್ಬೇಕು ತುಂಬಾ ಖುಷಿ ಆಗ್ತದೆ ಒಂದ್ ಸಿನಿಮಾ ಮಾಡ್ಕೊಬೇಡಿ ಅಂಡ್ ಹೊಸ ಟ್ಯಾಲೆಂಟ್ಸ್ ನ ಸಪೋರ್ಟ್ ಮಾಡಿ ನಮ್ಮ ಸಿನಿಮಾನ ಸಪೋರ್ಟ್ ಮಾಡಿ ದಯವಿಟ್ಟು ಎಲ್ರು ಬಂದು ಥಿಯೇಟರ್